ಮೂವತ್ತೇಳು ವರ್ಷದಿಂದ ಉಜಿರೆಯಲ್ಲಿ ನನ್ನ ತಂದೆಯವರು ಶ್ರೀ ಕೆ ರಾಜಮೇಶ್ವರಿ ಅವರು ಪ್ರಾರಂಭ ಮಾಡಿದ ಲಕ್ಷ್ಮೀ ಇಂಡಸ್ಟ್ರೀಸ್ ಸಂಸ್ಥೆ. ಮನೆ ಕಟ್ಟುವವರು ಏನಾದರೂ ನೀವು ಆರ್ಡರ್ ಕೊಟ್ಟರೆ ನಿಮಗೆ ವಿಶೇಷ ರೀತಿಯ ಗಿಫ್ಟ್ಗಳು ಸಿಗ್ತಾ ಇದೆ ಅಂತ. ಇದರ ಹಿಂದೆ ನಮ್ಮ ಕಾರ್ಮಿಕರ ಶ್ರಮ ಉಂಟು. ಉಚಿತವಾಗಿ ಮನೆಗೆ ಮುಟ್ಟಿಸುವಂತ ವ್ಯವಸ್ಥೆಯನ್ನು ಕೂಡ ಮಾಡ್ಲಿಕ್ಕಿದ್ದೇವೆ. ಗ್ರಾಮೀಣ ಭಾಗದ ಜನರಿಗೆ ಇದು ನನ್ನ ಸೇವೆ ಸಿಗಬೇಕು.
ಎಸ್, ನಮ್ ಜೊತೆಗೆ ಲಕ್ಷ್ಮಿ ಇಂಡಸ್ಟ್ರೀಸ್ ನ ಮಾಲಕ ಕೆ ಮೋಹನ್ ಕುಮಾರ್ ನಮ್ ಜೊತೆಗಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಉಜಿರೆ ಆಯ್ತು, ಉಪ್ಪಿನಂಗಡಿ ಆಯ್ತು, ಇದೀಗ ವಾಮದಪದವು. ಆಗ್ಲೇ ಗಣ್ಯರೆಲ್ಲ ಹೇಳ್ತಾ ಇದ್ರು, ಗ್ರಾಮೀಣ ಪ್ರದೇಶ ಸಾಮಾನ್ಯವಾಗಿ ಯಾರೋ ಒಂದು ಹೊಸ ಒಂದು ಸಂಸ್ಥೆ ಆರಂಭಿಸೋದಾದ್ರೆ, ಒಂದು ಕಚೇರಿಯನ್ನು ಆರಂಭಿಸೋದಾದ್ರೆ ಪೇಟೆಯಲ್ಲಿ ಮಾಡ್ತಾರೆ ಅಂತ. ನೀವು ಗ್ರಾಮೀಣ ಪ್ರದೇಶಕ್ಕೆ ಬಂದಿರಿ, ಯುನೀಕ್ ಆಗಿ ಡಿಫ್ರೆಂಟ್ ಆಗಿದೆ. ಯಾವ ಕಾರಣಕ್ಕೋಸ್ಕರ ವಾಮದಪದವು ಬಂದಿದ್ದೀರಿ?
ನಾವು ಕಳೆದ ಒಂದು ಮೂವತ್ತೇಳು ವರ್ಷದಿಂದ ಉಜಿರೆಯಲ್ಲಿ ನನ್ನ ತಂದೆಯವರು ಶ್ರೀ ಕೆ ರಾಜಮೇಶ್ವರಿ ಅವರು ಪ್ರಾರಂಭ ಮಾಡಿದ ಲಕ್ಷ್ಮೀ ಇಂಡಸ್ಟ್ರೀಸ್ ಸಂಸ್ಥೆ. ಯಾಕಂದ್ರೆ ಬಹಳಷ್ಟು ಗ್ರಾಹಕರಿಗೆ ಹೀಗಾಗಿ ನಾವು ಸೇವೆಯನ್ನು ನೀಡಿದ್ದೇವೆ. ಮತ್ತೆ ನಾವು ಕಳೆದ ಮೂವತ್ತೇಳು ವರ್ಷದ ಹಿಂದೆ ಉಜಿರೆಯಲ್ಲಿ ಈ ಸಂಸ್ಥೆಯನ್ನು ಪ್ರಾರಂಭ ಮಾಡಬೇಕಿದ್ರೆ ನಮ್ಮ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಪರಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೆ ಅವರು ಮತ್ತು ಮಾತೃಶ್ರೀ ಹೇಮಾವತಿ ಹೆಗ್ಡೆ ಅವರು ಮತ್ತು ಹರ್ಷೇಂದ್ರ ಕುಮಾರ್ ಅವರ ಮಾರ್ಗದರ್ಶನ ಮತ್ತು ಆಶೀರ್ವಾದ, ಅಂದ್ರೆ ಪೂರ್ತಿ ಅವರ ಸಹಕಾರದಲ್ಲಿ ನನ್ನ ಮೂವತ್ತೇಳು ವರ್ಷದ ಇಡೀ ಜರ್ನಿಯಲ್ಲಿ ಅವ ಅವರ ಪ್ರೀತಿಯ ಆಶೀರ್ವಾದ ಮತ್ತು ಅವರ ಮಾರ್ಗದರ್ಶನ ನಮ್ಮ ಇಂಡಸ್ಟ್ರಿ ಬೆಳೆದು ಬಂದಿದೆ. ಸುಮಾರು ಮುನ್ನೂರು ಜನ ಕಾರ್ಮಿಕರಿಗಾಗಲೇ ದುಡಿತಾ ಇದ್ದಾರೆ. ನಾವು ಉಜಿರೆಯಲ್ಲಿ ಇಂಡಸ್ಟ್ರಿ ಸಣ್ಣ ಮಟ್ಟದಲ್ಲಿ ಪ್ರಾರಂಭ ಮಾಡಿದ್ರು ಕೂಡ ಉಜಿರೆಯಲ್ಲಿ ಮತ್ತೆ ಕಳೆದ ನಾಲ್ಕು ವರ್ಷದ ಹಿಂದೆ ಉಜಿರೆಯಲ್ಲಿ ಒಂದು ಕನಸು ಲಕ್ಷ್ಮೀ ಇಂಡಸ್ಟ್ರೀಸ್ ಕನಸಿನ ಮನೆ ಎಂಬ ಒಂದು ಸುಂದರವಾದ ಒಂದು ಶೋರೂಮ್ ಅನ್ನು ಪ್ರಾರಂಭ ಮಾಡಿದೆ. ಅದ ನಂತರ ಒಂದು ವರ್ಷ ನಂತರ ಉಪ್ಪಿನಂಗಡಿಯಲ್ಲಿ ಪ್ರಾರಂಭ ಮಾಡಿದೆ. ಯಾಕಂದ್ರೆ ಒಂದಷ್ಟು ಜನರು ಪುತ್ತೂರಿನ ಜನರೆಲ್ಲ ಬೇಡಿಕೆಯನ್ನು ಇಟ್ಟರು, ನೀವು ಈಚೆ ಮಾಡಬೇಕು ಅಂತ. ಹಾಗೆ ಪುತ್ತೂರು ಮತ್ತು ಉಪ್ಪಿನಂಗಡಿ ಭಾಗ ಮಧ್ಯೆ, ಯಾಕಂದ್ರೆ ಉಪ್ಪಿನಂಗಡಿಯಲ್ಲಿ ಇಂಡಸ್ಟ್ರಿ ಮಾಡಿದೆ. ಆ ಕಡಬ ಇರ್ಬೋದು, ಸುಬ್ರಹ್ಮಣ್ಯ, ಸುಳ್ಯ, ಬೇರೆ ಬೇರೆ ರೀತಿಯ ಜನ, ವಿಟ್ಲದ ಜನರಿಗೆಲ್ಲ ಬಂದು ಅಲ್ಲಿ ವಸ್ತುಗಳನ್ನು ಖರೀದಿ ಮಾಡಲಿಕ್ಕೆ ಸಹಕಾರಿಯಾಯಿತು. ಆದ ನಂತರ ಬಂಟ್ವಾಳದಲ್ಲಿ ಮಾಡಬೇಕು ಅಂತ ಒಂದಷ್ಟು ಜನರ ಬೇಡಿಕೆ ಇತ್ತು. ಆದ್ರೆ ನನ್ನೊಂದು ಕನಸಿತ್ತು, ಗ್ರಾಮೀಣ ಭಾಗದ ಜನರಿಗೆ ಇದು ನನ್ನ ಸೇವೆ ಸಿಗಬೇಕು. ಆ ದೃಷ್ಟಿಯಲ್ಲಿ ನಾನು ಆ ವಾಮದ ಪದವನ್ನು ಆಯ್ಕೆ ಮಾಡಿಕೊಂಡೆ. ಇಲ್ಲಿ ಒಂದಷ್ಟು ಆ ಗ್ರಾಹಕರಿದ್ದರೆ, ಮತ್ತು ನಮ್ಮ ಹಿತೈಷಿಗಳಿದೆ, ಅವರೆಲ್ಲ ಸಹಕಾರದೊಂದಿಗೆ ಮತ್ತು ಈ ಕಟ್ಟಡದ ಮಾಲೀಕರು ಒಂದು ಯೋಗೀಶ್ ಮತ್ತು ಆ ಹರೀಶ್ ರವರು ಇಬ್ಬರು ನನಗೆ ಪೂರ್ಣವಾಗಿ ಸಹಕಾರ ಕೊಟ್ಟು ಅವರೇ ಎದುರು ನಿಂತು ಈ ನಮಗೆ ಒಂದು ಇಲ್ಲಿ ವಾಮದಪದದಲ್ಲಿ ಶೋರೂಮ್ ಮಾಡಲಿಕ್ಕೆ ಪೂರ್ಣ ರೀತಿಯ ಸಹಕಾರ ಕೊಟ್ಟಿದ್ದಾರೆ. ಆದ ಕಾರಣ ಅವರ ಸಹಕಾರದಿಂದ ಇವತ್ತು ಒಂದು ಸು ಒಳ್ಳೆಯ ಒಂದು ಶೋರೂಮ್ ಅನ್ನು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಹರ್ಷೇಂದ್ರ ಕುಮಾರ್ ಅವರು ಅವರ ದಿವ್ಯ ಹಸ್ತದಿಂದ ಇದನ್ನು ಉದ್ಘಾಟನೆ ಮಾಡಿದರು. ಅದರ ಜೊತೆ ತಾಲೂಕಿನ ಶಾಸಕರಾದ ಹರೀಶ್ ಪೂಂಜಾರಿ ಅವರು ಮತ್ತು ಉದ್ಯಮಿ ಶಶಿಧರ್ ಶೆಟ್ಟರ್ ಅವರು, ವಿಧಾನ ಪರಿಷತ್ ಸದಸ್ಯರಾದ ಪ್ರತಾಪ್ ಸಿಂಹ ನಾಯ್ಕರು ಮತ್ತು ಇಲ್ಲಿನ ಪಂಚಾಯತ್ನ ಅಧ್ಯಕ್ಷರು ಮತ್ತು ಆ ನಿವೃತ್ತ ಬ್ಯಾಂಕ್ ಉದ್ಯೋಗಿ ಜಿ ಕೆ ಭಟ್ಟು, ಅದೇ ರೀತಿ ಆ ಪಿ ಡಬ್ಲ್ಯೂ ಗುತ್ತಿರದ ಅಮ್ಮುರಯ್ಯ ಅವರು ಮತ್ತೆ ಇತರ ಗಣ್ಯರ ಉಪಸ್ಥಿತಿಯಲ್ಲಿ ಈ ಇವತ್ತು ಈ ಸುಂದರವಾದ ಏನು ಲಕ್ಷ್ಮೀ ಇಂಡಸ್ಟ್ರೀಸ್ ಎಂಬ ವಾಮದಪದವು ಶಾಖೆಯನ್ನು ಹಸ್ತಾಂತರ ಮಾಡುವಂತ ಯೋಗವನ್ನು ನಮ್ಮ ಇಡೀ ಸಂಸ್ಥೆಯ ಸಂಸ್ಥೆಗೆ ಸಿಕ್ಕಿದೆ ಅಂತ ಹೇಳಿ ನಾನು ತುಂಬಾ ಸಂತೋಷ ಪಡ್ತಾ ಇದ್ದೇನೆ.
ಉಜಿರೆ ಹೇಗಿದೆ, ಉಪ್ಪಿನಂಗಡಿಯಲ್ಲಿ ಹೇಗಿದೆ, ಅದೇ ರೀತಿಯಾದ ಶೋರೂಮ್ ಕೂಡ ಇಲ್ಲಿ ಆರಂಭ ಮಾಡಿದ್ರಿ. ಹಲವು ವಸ್ತುಗಳಿದೆ, ಹೊಸ ವಸ್ತುಗಳು ಇದೆ, ಮತ್ತೆ ಹಳೆಯಲ್ಲಿ ಇರುವಂತಹ ವಸ್ತುಗಳನ್ನ ಕೂಡ ಇಲ್ಲಿ ಆ ತೋರಿಸ್ತಾ ಇದ್ದೀರಿ. ಈಗ ಇಲ್ಲಿ ಬಂದಾಗ ಕಚೇರಿ ಇದೆ, ಅದರ ಜೊತೆಗೆ ಮೇಲೆ ಹೋದ್ರೆ ಶೋರೂಮ್ ಕೂಡ, ಅಂದ್ರೆ ವಸ್ತು ಪ್ರದರ್ಶನ ಕೂಡ ಇಟ್ಟಿದ್ದೀರಿ. ಏನೆಲ್ಲ ಸ್ಪೆಷಾಲಿಟಿ ಇದೆ ಈ ಹೊಸ?
ಖಂಡಿತವಾಗಿ, ಯಾಕಂದ್ರೆ ಗ್ರಾಹಕರಿಗೆ ನಾವು ಹೊಸ ಹೊಸ ಉತ್ಪನ್ನಗಳನ್ನು ಪ್ರತಿ ಸಲ ಪರಿಚಯ ಮಾಡ್ತೇವೆ. ಈಗಾಗಲೇ ಸಿಮೆಂಟ್ ಅಲ್ಲಿ ನಾವು ಕಿಟಕಿಗಳನ್ನೆಲ್ಲ ರಾಡುಗಳು, ಸ್ಟೀಲ್ ರಾಡುಗಳೆಲ್ಲ ಹಾಕಿ ಮಾಡ್ತಾ ಇದ್ರು ಕೂಡ ಇವತ್ತೊಂದಷ್ಟು ಹೊಸ ಉತ್ಪನ್ನಗಳನ್ನು ಬಿಡುಗಡೆ ಮಾಡಿದೆ. ನೀವು ನೋಡ್ತಾ ಇರುವಂತೆ ಈ ಸಿಮೆಂಟ್ನ ಏನು ಕಿಟಕಿ ಉಂಟು, ಅದಕ್ಕೆ ರಾಡುಗಳೆಲ್ಲ ಬೇರೆ ಬೇರೆ ರೀತಿಯಲ್ಲಿ ಹಾಕಿ ನಾವು ಮುಂಚಿನ ಹಳ ಅಂದ್ರೆ ಹಿಂದೆ ಇರುವಂತ ಏನುಂಟು ಆ ಸ್ವಭಾವವನ್ನು ಹೊಸ ರೀತಿಯಲ್ಲಿ ಜನರಿಗೆ ಪರಿಚಯಿಸುವ ಪರಿಚಯ ಮಾಡುವಂತ ಕೆಲಸವನ್ನು ಇವತ್ತು ಮಾಡಿದ್ದೇವೆ. ಒಂದಷ್ಟು ಉತ್ಪನ್ನಗಳು ಫೈಬರ್ ಇರ್ಬೋದು, ಡಬ್ಲ್ಯೂ ಪಿ ಸಿ ಇರ್ಬೋದು, ಮತ್ತೆ ಡೋರ್ಗಳಲ್ಲಿ ಎದುರಿಗೆ ಬರುವಂತಹ ಸಿಮೆಂಟ್ನ ದಾರಂದಗಳಿರ್ಬೋದು, ಬೇರೆ ಬೇರೆ ರೀತಿಯನ್ನು ಒಂದಷ್ಟು ಜನರಿಗೆ, ಇಲ್ಲಿಯ ಜನರಿಗೆ ಪರಿಚಯ ಮಾಡುವ ಕೆಲಸವನ್ನು ಇವತ್ತು ಮಾಡಿದೆ. ಖಂಡಿತವಾಗಿಯೂ ಈ ಉತ್ಪನ್ನಗಳು ಎಲ್ಲ ಗ್ರಾಹಕರಿಗೆ ಮನೆ ಮನ ಮನಸ್ಸಿಗೆ ಒಪ್ಪುವ ರೀತಿಯಲ್ಲಿರುತ್ತೆ. ಖಂಡಿತವಾಗಿಯೂ ಈ ಭಾಗದ ಜನರು ನನಗೆ ಪೂರ್ಣ ರೀತಿಯ ಸಹಕಾರ ಮಾಡು ಮಾಡ್ತಾರೆ ಎನ್ನುವ ವಿಶ್ವಾಸ ಕೂಡ ಖಂಡಿತವಾಗಿ ಉಂಟು ನನಗೆ.
ಆಗ್ಲೇ ಗಣ್ಯರೆಲ್ಲ ಹೇಳಿದ್ರು ಮೂರರಿಂದ ನೂರ ಆಗ್ಲಿ ಅಂತ. ಮುಂದಿನ ಏನಾದ್ರೂ ಶೋರೂಮ್ ಓಪನ್ ಮಾಡುವುದು ಬೇರೆ ಮಂಗಳೂರಲ್ಲೋ ಅಥವಾ ಬೇರೆ ಕಡೆಗಳಲ್ಲಿ ಓಪನ್ ಮಾಡುವಂತ ಪ್ಲಾನ್ ಏನಾದ್ರು ಇದೆಯಾ?
ಖಂಡಿತವಾಗಿಯೂ, ಯಾಕಂದ್ರೆ ಇದು ನಮಗೆ ಒಂದಷ್ಟು ಸವಾಲಿನ ಕೆಲಸ. ನಾವು ಒಂದು ಕಡೆ ಮಾಡಿದ ಮೇಲೆ ಇನ್ನು ಎರಡು ಕಡೆ ಈಗಾಗಲೇ ಮಾಡಿ ಆಗಿದೆ. ಇದು ಇನ್ನಷ್ಟು ಮಾಡಬೇಕಿದ್ರೆ ಒಂದಷ್ಟು ಶ್ರಮ ಬೇಕಾಗ್ತದೆ. ಇದರ ಹಿಂದೆ ನಮ್ಮ ಕಾರ್ಮಿಕರ ಶ್ರಮ ಉಂಟು ಅಂತ. ಯಾಕಂದ್ರೆ ಇಲ್ಲಿ ವಾಮದ ಮಾಡಬೇಕಿದ್ರು ಕೂಡ ಒಂದು ಹದಿನೈದು ದಿವಸದಿಂದ ರಾತ್ರಿ ಆಗಲೂ ಇಲ್ಲಿ ಅವರು ದುಡ್ದಿದ್ದಾರೆ. ಅವರ ಶ್ರಮದಿಂದ ಇದು ಮಾಡಲಿಕ್ಕೆ ಸಾಧ್ಯ ಆಯಿತು. ಆದ ಕಾರಣ ಇದರ ಹಿಂದೆ ನಮ್ಮ ಕಾರ್ಮಿಕರ ಶ್ರಮ ಉಂಟು. ಈಗ ಕಾರ್ಮಿಕರು ನನಗೆ ಏನು ಅವರು ಒಂದು ಭರವಸೆ ಕೊಡ್ತಾರೆ ಮತ್ತು ಅವರು ಕೂಡ ಇದರಲ್ಲಿ ಅವರ ಪಾಲುಂಟು. ಯಾಕಂದ್ರೆ ಇನ್ನೊಂದು ಕಡೆ ಶೋರೂಮ್ ಮಾಡಬೇಕಿದ್ರೆ ಕಾರ್ಮಿಕರು ಕೂಡ ಮುಖ್ಯವಾಗಿ ಅದರ ಪಾಲ್ಗೊಳ್ತಾರೆ. ಅವರಿಂದ ಮಾಹಿತಿ ತಗೊಂಡು ಮತ್ತು ಅವರ ಮನಸ್ಸು ಹೇಗೆ ಉಂಟು ಅಂತ ಕೇಳಿ ನಾನು ಅವರನ್ನು ಮತ್ತು ಜೊತೆಯಾಗಿ ಇನ್ನಷ್ಟು ಶೋರೂಮ್ ಮಾಡ್ಲಿಕ್ಕೆ ಖಂಡಿತವಾಗಿ ಮನಸ್ಸುಂಟು. ಅದು ಮುಂದಿನ ದಿನಗಳಲ್ಲಿ ನಾವು ನಿರ್ಧಾರ ಮಾಡ್ತೇವೆ ಎಲ್ಲಿ ಮಾಡುದು ಅಂತ.
ಎಸ್, ವಾಮದ ಪದವನ ಜನರಿಗೆ ಒಂದು ಮಾಹಿತಿಯನ್ನು ಕೊಡ್ಬೇಕು. ಇದು ಬರೀ ಮರದಿಂದ ಅಲ್ಲ, ಸಿಮೆಂಟ್ ಮತ್ತೆ ಅದರ ಜೊತೆಗೆ ಫೈಬರ್ ನಿಂದ ಮಾಡುವಂತ ಕಿಟಕಿಗಳಾಗಿರ್ಬೋದು, ದಾರಂದಗಳಾಗಿರ್ಬೋದು, ಬೇರೆ ಬೇರೆ ಕಿಟಕಿಯ ಶಟರ್ಗಳು, ಫ್ರೇಮ್ಗಳಾಗಿರ್ಬೋದು, ಬೇರೆ ಬೇರೆ ವಸ್ತುಗಳು ಇಲ್ಲಿ ಸಿಗುತ್ತೆ ಅನ್ನುವಂಥದ್ದು. ಈಗ ನಮ್ಮ ಈ ವಾಮದ ಪದವಿನ ಜನರಿಗೆ, ಗ್ರಾಹಕರಿಗೆ ಒಂದು ಸಂದೇಶವನ್ನ ಕೊಡಬೇಕು ಅಂತ ಇದ್ರೆ, ಒಂದು ಮಾಹಿತಿ ಕೊಡಬೇಕು ಅಂತಂದ್ರೆ ಏನ್ ಹೇಳಿ ಬಯಸ್ತೀರಾ?
ಖಂಡಿತವಾಗ್ಲೂ, ಯಾಕಂದ್ರೆ ಇಲ್ಲಿಯ ಜನರು ಸುಮಾರು ಇನ್ನು ಒಂದು ಮೂರು ತಿಂಗಳಲ್ಲಿ ಏನು ಮನೆ ಕಟ್ಟುವವರು ಏನಾದ್ರು ನೀವು ಆರ್ಡರ್ ಕೊಟ್ರೆ ನಿಮಗೆ ವಿಶೇಷ ರೀತಿಯ ಗಿಫ್ಟ್ಗಳು ಸಿಗ್ತಾ ಇದೆ ಅಂತ. ಯಾಕಂದ್ರೆ ಅದು ನಾವು ಒಂದು ಮೂರು ತಿಂಗಳವರೆಗೆ ಇಟ್ಟಿದ್ದೇವೆ. ಇಲ್ಲಿನ ಜನರು ಯಾರೆಲ್ಲ ಬಂದು ಮೂರು ತಿಂಗಳವರೆಗೆ ನಿಮಗೆ ನೀವು ನಮ್ಮ ಕಿಟಕಿದಾರನ್ನು ಪರ್ಚೇಸ್ ಮಾಡಿದ್ರೆ ಅವರಿಗೆ ವಿಶೇಷವಾದ ಒಂದು ಗಿಫ್ಟ್ ಸಿಗ್ಲಿಕ್ಕುಂಟು. ಮತ್ತು ನೀವು ಅತಿ ಕಡಿಮೆಯಲ್ಲಿ ನಿಮ್ಮ ಮನೆಗೆ ಮನಸ್ಸಿಗೆ ಒಪ್ಪುವಂತ ರೀತಿಯಲ್ಲಿ ನಾವು ಆ ಐಟಮ್ಗಳನ್ನು ತಯಾರು ಮಾಡಿ ಕೊಡ್ತೇವೆ. ಅದು ಕೂಡ ಉಚಿತವಾಗಿ ಮನೆಗೆ ಮುಟ್ ಮುಟ್ಟಿಸುವಂತ ವ್ಯವಸ್ಥೆಯನ್ನು ಕೂಡ ಮಾಡ್ಲಿಕ್ಕಿದ್ದೇವೆ. ಆದ ಕಾರಣ ಗ್ರಾಹಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇದರ ಸದುಪಯೋಗವನ್ನು ಪಡ್ಕೊಳ್ಬೇಕು. ಯಾಕಂದ್ರೆ ಹೊಸ ಹೊಸ ರೀತಿಯ ಉತ್ಪನ್ನಗಳುಂಟು. ಸಿಮೆಂಟು ಅಂತ ಹೇಳಿದ್ರೆ ಉಳಿದ ಕಡೆಯಲ್ಲಿ ಸಿಮೆಂಟ್ನ ಉತ್ಪನ್ನ ಮಾಡಿದಾಗಲ ಇದಕ್ಕೊಂದು ರೂಪ ಕೊಟ್ಟು ಒಳ್ಳೆಯ ರೀತಿಯಲ್ಲಿ ಕ್ವಾಲಿಟಿಯಾಗಿ ನಾನು ಇದನ್ನು ಮಾಡಿದ್ದೇನೆ. ಆದ ಕಾರಣ ಎಲ್ಲ ಇಲ್ಲಿಯ ಆ ವಾಮದ ಪದವನ್ನು ಏನು ಗ್ರಾಹಕರಿದ್ರು ಇದರೆಲ್ಲ ಸೌಲಭ್ಯವನ್ನು ಪಡ್ಕೊಳ್ಬೇಕು ಅಂತ ಈ ಮುಖಾಂತರ ಮಾಧ್ಯಮ ಮುಖಾಂತರ ನಾನು ಕೇಳ್ಕೊಳ್ತಾ ಇದ್ದೇನೆ.
ಖಂಡಿತ ನೋಡಿ, ಮೂರು ತಿಂಗಳ ಕಾಲ ಒಂದು ಗಿಫ್ಟ್ ಕೂಡ ಸಿಗುತ್ತೆ. ಅದರ ಜೊತೆಗೆ ನಿಮ್ಗೆ ಮನೆಗೂ ಕೂಡ ಸರ್ವಿಸ್ ಇದೆ. ಮನೆಗೆ ಅಲ್ಲಿ ತಲುಪಿಸೋದ್ರ ಜೊತೆಗೆ ಇವರ ಹತ್ರ ಒಂದು ಮಾತಾಡಿದ್ರೆ ಅದನ್ನ ಫಿಕ್ಸ್ ಮಾಡಿ ಕೊಡುವಂತ ಕೆಲಸವನ್ನ ಕೂಡ ಮಾಡ್ತಾರೆ. ಮತ್ತೊಂದು ವಿಚಾರ ನಾವು ಹೇಳಲೇಬೇಕು, ಆ, ಲಕ್ಷ್ಮೀ ಇಂಡಸ್ಟ್ರೀಸ್ ನ ಮೋಹನ್ ಕುಮಾರ್ ಅವರು ಬದುಕು ಕಟ್ಟೋಣ ಬನ್ನಿ ಅನ್ನುವಂತ ತಂಡ ಇದೆ. ಆ ತಂಡದ ಮೂಲಕ ನೂರಾರು ಆ, ಆ, ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇವರ ಕೆಲಸಗಳು ಹೇಗಾಗ್ತಾ ಇದೆ ಅಂತ ಹೇಳಿದ್ರೆ, ಇವರಿಗೆಲ್ಲಾದ್ರೂ ಇವರಿಗೆ ಬಿಸ್ನೆಸ್ ಕೊಟ್ಟಿರೋದು ಕೆರೆಯ ನೀರು ಕೆರೆಗೆ ಚೆಲ್ಲಿ ಅನ್ನುವಂತ ರೀತಿಯಲ್ಲಿ ಇವರ ಹಣ ಏನ್ ಬರುತ್ತೆ ಇವರಿಗೆ, ಆ ಹಣವನ್ನ ಸ- ಸಮಾಜಕ್ಕೆ ಹಾಕ್ತಾರೆ. ಅಂತಹ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ವಾಮದ ಪದವಿನ ಜನರಿಗೆ uplus TV ಮುಖಾಂತರ ನಿಮ್ಗೆ ಮನವಿಯನ್ನ ಮಾಡ್ತಾ ಇದ್ದೀನಿ. ಎಲ್ಲರೂ ಕೂಡ ಇವ್ರಿಗೆ ಒಂದು ಒಳ್ಳೆಯ ಉದ್ಯಮವನ್ನ ಕೊಡಿ, ಒಳ್ಳೆಯ ಉದ್ಯಮಿಯಾಗಿ ಇಲ್ಲಿ ಅವರನ್ನು ಪರಿವರ್ತಿಸಿ ನಿಮ್ಮೆಲ್ಲ ಸಮಾಜಮುಖಿ ಕಾರ್ಯಗಳಿಗೂ ಅವ್ರು ನಿಮ್ ಜೊತೆಗೆ ನಿಲ್ತಾರೆ ಅನ್ನುವಂಥದ್ದು ನಾವು uplus ಟಿವಿಯ ಕಳಕಳಿ.
ಧನ್ಯವಾದ.
Thank you, all the best.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ uplus TV, ಇದು ಹೊಸತನದ ಸಂಕಲನ.
ಲಕ್ಷ್ಮಿ ಇಂಡಸ್ಟ್ರೀಸ್ ಕನಸಿನ ಮನೆ. ಮರಕ್ಕೆ ಪರ್ಯಾಯವಾಗಿ ಸಿಮೆಂಟ್ನಿಂದ ತಯಾರಿಸಲಾದ ಕಟ್ಟಡ ಸಾಮಗ್ರಿಗಳನ್ನು ಪರಿಚಯಿಸಿದ ಉಜಿರೆಯ ಲಕ್ಷ್ಮಿ ಇಂಡಸ್ಟ್ರೀಸ್ ಮೂವತ್ತೈದು ವರ್ಷಗಳಿಂದ ಸೇವೆ ನೀಡುತ್ತಿದೆ. ಸಿಮೆಂಟ್, ಫೈಬರ್ ಜೊತೆಗೆ ಮರದಿಂದ ನಿರ್ಮಿಸಲ್ಪಟ್ಟ ಉತ್ತಮ ಗುಣಮಟ್ಟದ ದೀರ್ಘ ಬಾಳಿಕೆಯ ವಿವಿಧ ಆಕರ್ಷಕ ವಿನ್ಯಾಸದ ಬಾಗಿಲುಗಳು, ಮನೆಯ ಸೌಂದರ್ಯವನ್ನು ಹೆಚ್ಚಿಸುವ ವಿವಿಧ ವಸ್ತುಗಳು ನಮ್ಮಲ್ಲಿ ದೊರೆಯುತ್ತದೆ. ನಿಮ್ಮ ಕನಸಿನ ಮನೆಗೆ ನಮ್ಮ ಸೌಂದರ್ಯದ ಸ್ಪರ್ಶ. ಕೂಡಲೇ ಭೇಟಿ ನೀಡಿ ಲಕ್ಷ್ಮಿ ಇಂಡಸ್ಟ್ರೀಸ್, ಕನಸಿನ ಮನೆ, ಚಾರ್ಮಾಡಿ ರಸ್ತೆ, ಉಜಿರೆ.